ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಅಳಗಂಚಿ ಗ್ರಾಮದ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಯ ಮುಂಭಾಗದಲ್ಲಿ ಭೂಮಿಯನ್ನು ಕಳೆದುಕೊಂಡ ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ನೀಡುವಂತೆ ಆಗ್ರಹಿಸಿ ರೈತರು ಪ್ರತಿಭಟನೆ ನಡೆಸುತ್ತಿದ್ದು ಇಂದು ಶುಕ್ರವಾರ ಕಾರ್ಖಾನೆಯ ಬಳಿ ಮಹಿಳೆಯರು ಪ್ರತಿಭಟಿಸಿದ್ದಾರೆ ಕಾರ್ಖಾನೆಯ ನಿರ್ಮಾಣಕ್ಕಾಗಿ ಅಂದು ಮಲ್ಲುಪುರ ಅಳಗಂಚಿ ಅಳಗಂಚಿಪುರ ರೈತರಿಂದ ಕೇವಲ ಇಪ್ಪತ್ತಾರು ಸಾವಿರ ರೂಪಾಯಿಗಳಿಗೆ ಭೂಮಿಯನ್ನು ಪಡೆದ ಕೆಐಡಿಬಿಯು ರೈತ ಕುಟುಂಬಕ್ಕೆ ಕಾಯಂ ಉದ್ಯೋಗ ನೀಡುವುದಾಗಿ ಹೇಳಿ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಗೆ ನೀಡಲಾಗಿದೆ ಕೆಲಸದ ಆಸೆಯಿಂದ ಭೂಮಿ ನೀಡಿದ ನಮಗೆ ಅಲ್ಲಿಂದ ಇಲ್ಲಿಯವರೆಗೂ ಯಾವೊಬ್ಬ ರೈತ ಕುಟುಂಬಕ್ಕೂ ಕಾಯಂ ಉದ್ಯೋಗ ನೀಡಿಲ್ಲ ಬದಲಾಗಿ ಸಣ್ಣ ಪುಟ್ಟ ಗುತ್ತಿಗೆ ಆಧಾರದ ಮೇಲೆ ಕೆಲಸಗಳನ್ನು ನೀಡುತ್ತಾ ಬಂದಿದ್ದಾರೆ ಎಂದು ಆರೋಪಿಸಿದ್ದಾರೆ Oh. Okay. रुल भ

ಎಲ್ಲಿದ್ದ ರೈತರ ಭೂಮಿಯನ್ನು ಕಿತ್ತುಕೊಂಡು ಕೆಲಸ ಕೊಡೋದಿರುವ ಬಂಡಾರಾಮನ್ ಶುಗರ್ ಕಾರ್ಖಾನೆಗೆ ಹೇಳಿ ಧಿಕ್ಕಾರ ಬಂಡಾರಾಮನ್ ಶುಗರ್ ಟಿಮಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ ಬೇಕು ನೀಡದ ಬನ್ನಾರಿ ಎಂಬ ಸಕ್ಕರೆ ಕಾರ್ಕನಿಗೆ ಹೇಳಿ ಧಿಕಾರ ಧಿಕಾರ ಬೇಕೆ ಬೇಕು ನ್ಯಾಯ ಬೇಕು ರೈತರಿಗೆ ಗೃಹಮನೆತ್ರ ಬನ್ನಾರಿ ನಮ್ಮ ನಾಯಕರ ಪರವಾಗಿ ಅವನೆ ಬಸರಗೂರ್ ಬಸರಾಜು ಆ ನಾಯಕರ ಪರವಾಗಿ ಆ ಸಿದ್ರಮನ್ ಗೋಟಾಕೆ ಅಂದ್ರಲ್ಲ ಏಕಂತ ಅವನು ಒಂದು ಬೆಲೆ ಗೌರವ ಇಲ್ವಾ ನಮ್ಮ ನಾಯಕರ ಪರವಾಗಿ ಒಂದು ಗೌರವ ಇಲ್ವಾ ಸ್ವಾಮಿ ನಮ್ಮ ನಾಯಕ್ ಜನಗಳು ಅವರಿಗೆ ಏಕ್ತಿ ಮಾನ ಮರೆಯದಿಲ್ವಾ ನಮ್ಮ ನಾಯಕರಸನ ಓ ನಮ್ಮ ಸಿದ್ರಮನ್ ಗೋಟಾಕೆ ಅಂತಂದ್ರಲ್ಲ ಬಂದು ಒಂ ಕೇಳಿದಾರ ನಮ್ಗ ಸರ್ಗುರ್ ಬಸವರಾಜು ಒಂಜಿನಿಯರ್ ಕೇಳಿ ಎಷ್ಟೊಂದು ಜನ ಇದಾರ ನಮ್ಮ ಲೀಡ್ರ ಸತ್ಯ ಜಾರಕೋಳಿ ಅವರ ಅಲ್ಲಿ ಚಿಕ್ಕಬಹುದೂ ಅವರ ನಮ್ ಇತ್ತು ಇಷ್ಟೊಂದು ಅವಮಾನ ಆಯ್ತು ಒಂಜಿನಿಯರ್ ಬಂದ್ ಎಲ್ ಎ ನಮ್ಮ ಡಿ ಜಯ ಕುಮಾರ್ ಹೇಳಿ ಅವ ಅಪ್ಪನ್ ಯಾಕಲೇ ಇದೆ ನಮ್ಮ ನಾ ನಮ್ಮಗಂಜ್ ಜಿಲ್ಲೆ ಗಣಪತಿ ಜಗದಲ್ಲಿ ಬಂದು ಎದ ಕೊಟ್ಟ ಒಬ್ಬ ಎಮ್ ಎಲ್ ಎ ಇವತ್ತಿನಿಂದಲೇ ಯಾರು ಎಮ್ ಎಲ್ ಎಗಳು ಇಲ್ಲ ಎಲ್ಲ ಅವ್ರವ್ರ ಅವ್ರ ಕಂಚ್ಗಳು ನಿಮ್ಗೆ ಬೇಕು ನಿಮ್ ಹೆಟ್ಟಿ ಮಕ್ಳು ಸಾಕ್ಬೇಕು ನೀವು ಕಾರ್ ತಿರ್ಗಡ್ಬೇಕು ಅಂತಿದ್ದಾರೆ ಇವತ್ತಿನಿಂದಲೇ ನಮ್ಮ ಪರಿಸ್ಥಿತಿ ಯಾರ ನೀವು ನಾಯಕರಾಗಿದ್ರೆ ಇವತ್ತು ಕಾಣ್ತೀವಿ ಮೂಲಗ ಸರ್ಗ ಕೋಟ ಎಸ್ ಬಸ ಇವನು ಸರ್ಗೋ ಬಸರಾಜು ಎಸ್ ಡಿ ಕೋಟ ಸಿಕ್ ಬದ್ ಮಗ ಅವ್ರ ಬಂದು ಎಲ್ಲ ಬಂದು ನಮ್ಮ ಕೇಳಿಬಿಟ್ಟು ನಮ್ಮ ನಾಯಕರ ಹಮಿ ನಾನ್ ನಾಯಕರ ಜನ ಹಮಿರ ಬಂದು ನೀವು ಕೇಳಿ ಇಲ್ದ ಬುಟ್ಟ ಅಂತ ನಾನು ಮಾತಾಡಿ ಮಾತಾಡಿ ನಿಮ್ಗೆ ಹ ಸತೀಶ್ ಜಾರಕೋಳಿ ಕಣ್ಣು ಮುಚ್ಚಾರ ಅವರು ಹ ಶ್ರೀರಾಮುಲು ಏನ್ ಮಾಡ್ ಕೂತಿದಾರೆ ಏನ್ ಮಾಡ್ ಕೂತಿದಾರೆ ನೀವು ನಮ್ಮ ಜಾತಿ ಪರವಾಗಿ ಒಂದ್ ಸ್ವಲ್ಪ ನಿಮ್ ಗೌರವ ಇಲ್ವಾ ವಾಲ್ಮೀಕಿ ತಂತ್ರಿ ಅದತ್ರ ನಮ್ಮ ವಾಲ್ಮೀಕಿ ಜನ ಅನುಭವಿಸ್ತಾರ ಆ ಕಷ್ಟ ಕಷ್ಟ ಸಿಕ್ತಿರಲ್ಲ ಅನ್ಭವಸ್ತಾರ ಅಂತ ಬನ್ನಿ ನೀವು ಆ ರೀತಿ ಮಾಡ್ಕೊಂಡು ನೀವು ಸ್ವಲ್ಪ ಮಾತಾಡಿ ನೀವು ಎಲ್ಲರೂ ಇದು ಮಾಡಿ ನಾವ್ ಮಾತ್ರ ನಮ್ಗ ನ್ಯಾರ ಹೊರಗಂಟುವೆ ಇವತ್ತು ಇವತ್ತೈ ಇವತ್ತು ಇದಾಯ್ತು ಅಲ್ಲಿವೇ ನಾವ್ ಹೇಳ್ತೀನಿ ಕೇಳಿ ನಾಯ್ಕರು ಅಲ್ಲಿವೇ ತಿರ್ಗಾಡ್ಬಾರ ತಿರ್ಗಾಡ್ಬಾರ್ದು ಉಂಟು ಮುಳ್ಳು ಹಾಕಿವೆ ನಮ್ ಗಣೇಶ ಆಯ್ತು ನಾವ್ ಮುಳ್ಳು ಹಾಕಿವೆ ಇವತ್ತು ನಾಳೆ ನೋಡ್ತೀವಿ ಇನ್ನು ಐದು ಎರಡು ತಿಂಗಳ್ ನೋಡ್ತೀವಿ ಇದ್ ಮುಳ್ಳ ಹಾಕ್ತಿವಿ ಪ್ಯಾಡ್ರೇ ಪಾಡ ನಮ್ಗ ಅಲ್ಗಿಗ್ಯಾಡ್ರೆ ಬ್ಯಾಡಿ ಮುಳ್ಳಿ ನಾವು ಪಡೆ ಎಲ್ಲ ಏನ್ ಮಾಡಿದ್ರು ಗೊತ್ತಾ ಒಬ್ಬಾ ಎಲ್ಲರೂ ಬಂದ ಬಿಳಗರವರು ಬಂದ್ರು ಡಿ ಎಸ್ ಕರ್ಕೋತೀನಿ ಗಪ್ಪ ಅವರು ನಾವು ಇಬ್ರು ಬುಡಿ ಅಂತಂದ್ರು ಬುಟ್ ಕಳಿಸ್ತು ಅಲ್ಲಿ ಗಂಟು ಆದ್ರು ಅಣ್ಣ ಇದು ಗಂಟೆ ಬೆಡ್ ಗಂಟು ಹೋದ್ರು ಬೆಡ್ ಗಳಿಂದ ಹಚ್ಕೊಂಡ್ರು ಒಟ್ಟವ್ರು ನೀರ್ ಬೀದಿತಿಲ್ಲ ಯಾರ ಏಳ್ಸಮಿ ಜಿ ಅವ್ನು ನೀರ್ ಬೀದಿತ್ತಿಂದ ಅಲ್ಲಿ ಗಂಟು ಆದ್ರು ಮೇಡಮ್ ನ ಮಗನಿಗೆ ಹುಷಾರಿದ ಅಂತಂದ್ರು ಹುಷಾರಿದ ಅಂದಕ್ಕೆ ತಂದ್ ಬುಡ್ಬಿಟ್ಟು ಬುಡ್ಬಿಟ್ಟು ಇವತ್ತು ಯಾರು ನಮ್ ಕಾರ್ ನನ್ನ ಹೆಸರು ಬಸವರಾಜ್ ಅಂತ ಎಐಕೆ ಕೆಮ್ಮ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ ಸ್ನೇಹಿತರ ಇವತ್ತು ಬಂಡಾರಿ ಸಕ್ಕರೆ ಕಾರ್ಖಾನೆ ದಿನ ನಡೀತಾ ಇರಂತಹ ಹೋರಾಟ ಇವತ್ತು ಮೂವತ್ತೇಳನೇ ದಿನಕ್ಕೆ ಕಾಲಿಟ್ಟಿದೆ ಇವತ್ತು ಮೂವತ್ತೇಳು ದಿನ ಆದರೂ ಕೂಡ ಯಾವುದೇ ರಾಜಕಾರಣಿಗಳಾಗಲಿ ಜನಪ್ರತಿನಿಧಿಗಳಾಗ್ಲಿ ಯಾರು ಕೂಡ ಇವತ್ತು ಇಲ್ಲಿಗೆ ತಿರುಗಿ ನೋಡಿ ನಿಮ್ಮ ಗೋಳು ಏನು ನಿಮ್ಮ ಕಷ್ಟ ಏನು ಅಂತ ಇವತ್ತು ಕೇಳ್ತಾ ಇಲ್ಲ ಇವತ್ತು ಕೆ ಡಿ ಬಿ ರೈತರು ಭೂಮಿನ ವಶಪಡಿಸಿಕೊಂಡು ಕೈಗಾರಿಕೆ ಕಟ್ಟೋದಕ್ಕೆ ಇವತ್ತು ಭೂಮಿನ ಕೊಟ್ಟಿದ್ದಾರೆ ಬಂಡಾರಿ ಶುಗರ್ ಕಾರ್ಖಾನೆಗೆ ಆದ್ರೆ ಇವತ್ತು ಕಾನೂನು ಪ್ರಕಾರ ಅವ್ರಿಗೆ ಉದ್ಯೋಗ ಕೊಡಬೇಕು ಇದುವರೆಗೂ ಕೂಡ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಡಿ ಸಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಗಿದೆ ಅವರು ಕೂಡ ಆದೇಶ ಮಾಡಿದ್ದಾರೆ ಅವರ ಮಾತುಗೂ ಕೂಡ ಇವರು ಕಿಮ್ಮತ್ ಕೊಡ್ತಾ ಇಲ್ಲ ಯಾವುದೇ ಬೆಲೆ ಕೊಡದೇನೆ ನಾವು ಕೊಡಲ್ಲ ಅನ್ನೋ ಒಂದು ಬೇಜವಾಬ್ದಾರಿ ನೀತಿನ ಇವತ್ತು ಅನುಸರಿಸ್ತಾ ಇದ್ದಾರೆ ಬಂಡಾರಿಯಮ್ಮನವರು ಅದ್ರ ವಿರುದ್ಧ ಇವತ್ತು ಪರ್ಕೆ ಚಳವಳಿಯಿಂದ ನಾವು ಮಾಡ್ತಾ ಇದೀವಿ ಇವತ್ತು ರೈತರ ವಿರುದ್ಧ ಇವತ್ತು ಹೈಕೋರ್ಟ್ಗೂ ಕೂಡ ಹೋಗಿದ್ದಾರೆ ಇವತ್ತು ಅವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ ಇದಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ರೈತರು ಪರಿಸ್ಥಿತಿ ಕೇಳೋರು ಯಾರು ಇವತ್ತು ಕೋರ್ಟ್ಗೆ ಹೋದ್ರೆ ಇವತ್ತು ಸಾವಿರ ರೂಪಾಯಿ ಇವತ್ತು ಖರ್ಚು ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ದಾರೆ ಅವ್ರ ಹತ್ರ ದುಡ್ಡಿದೆ ಸು ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಬೇಕಾದ್ರೆ ಹೋಗ್ತಾರೆ ಆದರೆ ರೈತರ ಹತ್ರ ಯಾವುದೇ ರೀತಿಯ ದುಡ್ಡಿಲ್ಲ ಹಾಗೆ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೆ ನ್ಯಾಯಯುತವಾದಂತ ಬೇಡಿಕೆ ಇವತ್ತು ಭೂಮಿನ ಕೊಟ್ಟು ಇಡೀ ಊರನ್ನೇ ಬಿಟ್ಟು ಹೋಗಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತದೆ ಈ ಕಡೆ ಭೂಮಿನೂ ಇಲ್ಲ ಉಳ್ಮೆ ಮಾಡಿ ಬದಕೋಳ ಅನ್ನೋದಕ್ಕೆ ಇವತ್ತು ಉದ್ಯೋಗ ಕೊಡ್ರಪ್ಪ ನಾವು ಬದುಕಬೇಕು ಅಂತ ಅಂದ್ರೆ ಇವತ್ತು ಉದ್ಯೋಗನು ಕೂಡ ಕೊಡ್ತಾರೆ ಇವತ್ತು ವಲಸೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಹಳ್ಳಿ ಹಳ್ಳಿಗಳಿಂದ ಇವತ್ತು ವಲಸೆ ಹೋಗಿ ಮೈಸೂರು ಬೆಂಗಳೂರಲ್ಲಿ ಇವತ್ತು ಕೂಲಿ ಕೆಲಸ ಮಾಡುವಂತ ಪರಿಸ್ಥಿತಿ ಇವತ್ತು ಸರ್ಕಾರಗಳೇ ನಿರ್ಮಾಣ ಮಾಡ್ತಾ ಇದ್ದಾರೆ ಇವತ್ತು ತಮ್ಮ ಜಮೀನಲ್ಲಿ ಸ್ಥಾಪನೆ ಆಗಿರುವಂತಹ ಫ್ಯಾಕ್ಟ್ರಿನಲ್ಲಿ ನಲ್ಲಿ ಮಕ್ಕಳಿಗೆ ಇವತ್ತು ಉದ್ಯೋಗ ಕೊಟ್ಟರೆ ಅವರು ಇಡೀ ಹಳ್ಳಿ ಉಳಿಯುತ್ತೆ ಇಡೀ ಊರು ಉಳಿಯುತ್ತೆ ಇವತ್ತು ಏನು ಗಾಂಧೀಜಿ ಕನಸು ಇಡೇ ಇರುತ್ತೆ ಹಳ್ಳಿ ಸ್ವರಾಜ್ಯ ಬರಬೇಕು ಅಂತ ಹೇಳ್ಬಿಟ್ಟು ಏನು ಹೇಳ್ತಾರೆ ಆದ್ರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನ ಉಳಿಕೋಬೇಕು ಅಂದ್ರೆ ಅಲ್ಲಿ ಬದುಕುವಂತ ಪರಿಸ್ಥಿತಿಗಳನ್ನ ಇವತ್ತು ಕ್ರಿಯೇಟ್ ಮಾಡಬೇಕು ಕೈಗಾರಿಕೆಗಳು ಬಂತು ಅಂದ್ರೆ ರೈತರು ಬದುಕು ಹಸನಾಗುತ್ತೆ ರೈತರಿಗೆ ಉದ್ಯೋಗ ರೈತರ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಅಂತ ಹೇಳುವಂತ ಸರ್ಕಾರಗಳಾಗ್ಲಿ ಅಧಿಕಾರಿಗಳಾಗಲಿ ಇದುವರೆಗೂ ಕೂಡ ಉದ್ಯೋಗ ಕೊಡಿಸೋ ನಿಟ್ಟಿನಲ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ತಗೊಂಡಿಲ್ಲ ಇವತ್ತು ಬಂಡಾರಮ್ಮ ಶಂಕರ ಕಾರ್ಯಕ್ರಮದ ಯಾವುದೇ ಕ್ರಮಗಳನ್ನ ತಗೊಳ್ಳಿಲ್ಲ ಅವರು ಹೇಗೆ ಹೈಕೋರ್ಟ್ಗೆ ಹೋಗ್ತಿದ್ದಾರೆ ಅದ್ರ ಪರವಾಗಿ ಅವರು ತಾಳು ತಕ್ಕನಾಗಿ ಕುಣಿತಾ ಇದ್ದಾರೆ ಹಾಗಾಗಿ ನಮ್ಮ ಹೋರಾಟ ಇವತ್ತು ಮುಂದುವರಿತಾ ಇದೆ ಇವತ್ತು ಈ ಹೋರಾಟಕ್ಕೆ ಎಲ್ಲ ರೈತರು ಇವತ್ತು ಬಂದು ಭಾಗವಹಿಸ್ತಾ ಇದಾರೆ ಹಳ್ಳಿ ಗ್ರಾಮದಿಂದ ಎಲ್ಲ ಕೂಡ ಈ ಹೋರಾಟ ಮುಂದುವರಿಯುತ್ತೆ ಇದು ಇದು ಕೊನೆ ಮುಟ್ಟವರು ಕೂಡ ನಾವು ಹೋರಾಟ ಮಾಡ್ತೀವಿ ನಮ್ಗೆ ಕೆಲಸ ಸಿಗಬೇಕು ಅಥವಾ ನಮ್ಗೆ ಇಲ್ಲಿಂದ ಪ್ರಾಣ ಹೋಗ್ಬೇಕು ಅಲ್ಲಿವರೆಗೂ ಕೂಡ ಹೋರಾಟ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ನಿಮ್ದಾಗಿರ್ಬೋದು ನಾಳೆ ನಮ್ದಾಯ್ತ ಇನ್ನು ಇರೋದು ನಿಮ್ಗ ಇನ್ನು ಮೂರು ವರ್ಷ ನಾಲ್ಕು ವರ್ಷ ಇರುತ್ತಾ ನೀವು ಹೋಯ್ತಿದ್ರೆ ಮಣಗ ನಿಮ್ಗೆ ಯಾಕ ಸೂರ್ ಕೆಲಸದಲ್ಲಿ ತುಮಕ ತುಂಬ ಹೋಗ್ತಿದ್ದಾರೆ ನೀವು ಎಸಕ್ ಕಾಲ ತಿರ್ಗಾಡ್ತಿದಾರೆ ಸಿದ್ದರಾಮಯ್ಯ ಇದ್ರೆ ಹೋಗ್ಲಿಲ್ಲ ಬಂದು ನೀವು ರೈತರ ಮಂಗ ಆಗಿರಿ ಕರಾಟೆಗೆ ನೀವು ಬಂದು ನಮ್ಮ ಕರೆಟ ಕೇಳಿ ಅದು ನಿಮ್ಗೆ ಗೌರವ ಇರ್ತಾ ನೀವು ರೈತ ಮಕ್ಳಾಗಿದ್ರೆ ಬುಟ್ಟ ಕುಡಿ ನಾವ್ ಏನ್ ಮಾಡ್ಕೋ ಪ್ಯಾಟ್ರ್ಗ ತಮಿಳ್ನಾಡಿನ ನಾವು ಕರ್ನಾಟಕದವ್ರು ಏನ್ ಮಾಡ್ಬೇಕು ಅದನ್ನ ನಾವ್ ಮಾಡ್ತೀವಿ ನನ್ನ ಹೆಸರು ಚಿಕ್ಕ ಮದನ ಐತ ಚಿಕ್ಕನ ಮಂಗ ಚಿಕ್ಕ ಮದನ ಐತ ನನ್ನ ಹೆಸರು